ಅಥಣಿ ಕ್ಷೇತ್ರದ ಜನರ ಜೀವಾಳ ಸವದಿ ಸಾಹುಕಾರ. ಅಥಣಿ ಎಂದಾಕ್ಷಣ ನಮಗೆ ನೆನಪಿಗೆ ಬರುವುದೇ ಬಡವರ ಬಂಧು, ಕೃಷ್ಣಾ ತೀರದ ಕುಂಬರ, ರೈತ ನಾಯಕ ಸವದಿ ಸಾಹುಕಾರ ಎಂದರೆ ನಮಗೆ ನಿಮಗೆಲ್ಲರಿಗೂ ನೆನಪಿಗೆ ಬರೋದೇ ಅಥಣಿ ಶಿವಯೋಗಿಗಳ ಪುಣ್ಯಕ್ಷೇತ್ರದ ಸಾಹುಕಾರ, ಜನರ ಮೆಚ್ಚಿನ ಭೂಮಿಗೆ ಹಸಿರು ಸೀರೆ ಉಡಿಸಿದ ಬರದ ನಾಡಿನ ಭಗೀರಥ, ಮೆಚ್ಚಿನ ಜನನಾಯಕ ಇವೆಲ್ಲ ಜನರೇ ಕೊಟ್ಟ ಬಿರುದುಗಳು.
ಬರಡು
ಅಥಣಿಯ ಜನರ ಜೀವಾಳವಾಗಿರುವ ಸವದಿ ಸಾಹುಕಾರನ ಕಥೆ ಒಂದು ದಿನ ಪೂರ್ತಿ ಹೇಳಿದರೂ ಮುಗಿಯದು. ಸಾಹುಕಾರ ಅಂದ್ರೆ ಅಥಣಿ ಕ್ಷೇತ್ರದ ಜನರಿಗೆ ಅಚ್ಚುಮೆಚ್ಚು. ಕ್ಷೇತ್ರದಲ್ಲಿ ಜನರಿಗೆ ಏನೇ ಸಂಕಷ್ಟವಿದ್ರೂ ಮೊದಲಿಗೆ ನೆನಪಿಗೆ ಬರೋದು ಸವದಿ ಸಾಹುಕಾರ. ಬಡವರ ಬಂಧು, ರೈತರ ಆಶಾಕಿರಣ, ಮಾಜಿ ಉಪಮುಖ್ಯಮಂತ್ರಿ ಹಾಗೂ ಹಾಲಿ ಶಾಸಕ ಲಕ್ಷ್ಮಣ ಸವದಿ ಕ್ಷೇತ್ರದ ಜನರ ಜೀವಾಳ. ಅವರ ವ್ಯಕ್ತಿತ್ವ ವಿಭಿನ್ನ, ಹೃದಯ ಶ್ರೀಮಂತ. ಲಕ್ಷ್ಮಣ ಸವದಿ ಅವರ ನಿವಾಸಕ್ಕೆ ಕಷ್ಟ ಹೇಳಿಕೊಂಡು ಬಂದರೆ ಯಾರೂ ಕೂಡ ಬರಿಗೈಯಲ್ಲಿ ಹೋಗಿರುವ ಉದಾಹರಣೆಯಿಲ್ಲ. ಅದಕ್ಕಾಗಿ ಅಥಣಿ ವಿಧಾನ ಸಭಾಕ್ಷೇತ್ರದ ಪ್ರತಿ ಹಳ್ಳಿಯ ಜನರ ಮನದಲ್ಲೂ ಈ ಸಾಹುಕಾರ ಅಚ್ಚಳಿಯದೆ ಉಳಿದುಬಿಟ್ಟಿದ್ದಾರೆ. ಸವದಿ ಸಾಹುಕಾರನ ಮನೆ ಮುಂದೆ ನಿತ್ಯ ಜಾತ್ರೆಯೋ ಜಾತ್ರೆ. ದಿನ ನಿತ್ಯ ಬೆಳಗಾದರೆ ಸಾಕು ತಮ್ಮ ನೆಚ್ಚಿನ ಸಾಹುಕಾರನ ಭೇಟಿಯಾಗಲು ಅಥಣಿ, ಕಾಗವಾಡ ಕ್ಷೇತ್ರದ ಜನ ಸಾವಿರಾರು ಸಂಖ್ಯೆಯಲ್ಲಿ ಆಗಮಿಸುವುದು ಸಹಜ. ಕ್ಷೇತ್ರದ ಜನರ ಕಷ್ಟ ತಮ್ಮ ಕಷ್ಟವೆಂದು ಅರಿತು ಕ್ಷೇತ್ರದ ಜನರಿಗೆ ಸ್ವತಃ ಭೇಟಿ ನೀಡಿ ಅವರ ಕಷ್ಟಕ್ಕೆ ಸ್ಪಂದಿಸುವರು. ಅವರು ಕ್ಷೇತ್ರದ ಜನರ ಜೊತೆಯಲ್ಲಿ ಇಷ್ಟೊಂದು ಬೆರೆತಿದ್ದಾರೆ ಎಂದರೆ ಇವರು ಸಾಧಾರಣ ರಾಜಕಾರಣಿ ಅಲ್ಲವೇ ಅಲ್ಲ. ಪ್ರತಿಯೊಬ್ಬರಿಗೂ ಸಹಜವಾಗಿ ಸಂಪರ್ಕದಲ್ಲಿ ಬರುವ ಸಾಹುಕಾರನಿಗೆ ಕೊಡೋಗೈ ದಾನಿಯು ಅಂತಾರೆ ಮತದಾರರು. ಅಧಿಕಾರ ಇದ್ದರೂ ಇಲ್ಲದಿದ್ದರೂ ಸಾಹುಕಾರ ಮಾತ್ರ ಎಂದೆಂದಿಗೂ ಸಾಹುಕಾರನೇ. ಅದಕ್ಕೆ ಕ್ಷೇತ್ರದ ಜನ ಪ್ರೀತಿಯಿಂದ ಇವರಿಗೆ ನಮ್ಮ ಸಾಹುಕಾರ ನಮ್ಮ ಹೆಮ್ಮೆ ಅನ್ನೋದು. ಅಥಣಿ ಪಟ್ಟಣಕ್ಕೆ ನಿರಂತರ ಇಪ್ಪತ್ನಾಲ್ಕು ತಾಸ ವಾರದ ಏಳು ದಿನ ನೀರು ಒದಗಿಸುವ ಕಾರ್ಯಕ್ಕೆ ಭೂಮಿ ಪೂಜೆ ನೆರವೇರಿಸುತ್ತಿರುವ ಮಾಜಿ ಉಪಮುಖ್ಯಮಂತ್ರಿ ಹಾಗೂ ಹಾಲಿ ಶಾಸಕ ಲಕ್ಷ್ಮಣ ಸವದಿ ಅವರಿಗೆ ಅಭಿನಂದನೆಗಳು. ಅಭಿನಂದನೆ ಸಲ್ಲಿಸುವವರು ಲಕ್ಷ್ಮಣ ಸವದಿ ಅಭಿಮಾನಿ ಬಳಗ ಅಥಣಿ.